ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರ ಹುಟ್ಟುಹಬ್ಬವನ್ನು ಆಚರಿಸಿದ ಅಭಿಮಾನಿಗಳು. ಶಿಡ್ಲಘಟ್ಟ ತಾಲೂಕಿನ ಕಾಂಗ್ರೆಸ್ ಮುಖಂಡ ಹಾಗೂ ಸಮಾಜ ಸೇವಕರಾದ ಪುಟ್ಟು ಆಂಜಿನಪ್ಪ ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಸ್ಥಳೀಯ ಕಾರ್ಯಕರ್ತರು ಆಚರಿಸಿದರು. ಅವರ ಅನುಪಸ್ಥಿತಿಯಲ್ಲಿ ಪಟ್ಟಣದ ಆಶಾಕಿರಣ ಅಂಧ ಮಕ್ಕಳ ಶಾಲೆಯಲ್ಲಿ ಹಣ್ಣು ಹಂಪಲು ವಿತರಣೆ ನಡೆಸಿ, ಗೌರಿ ಗಣೇಶ ಹಬ್ಬದ ಅಂಗವಾಗಿ ಮಕ್ಕಳಿಗೆ ಹೊಸ ಬಟ್ಟೆಗಳು ಹಾಗೂ ರುಚಿಕರ ಅನ್ನದಾನವನ್ನು ಆಯೋಜಿಸಲಾಯಿತು. ಅಲ್ಲಿ ವಾಸಿಸುವ ಅನಾಥ ಮಕ್ಕಳು ಸಂತಸದಿಂದ ಪಾಲ್ಗೊಂಡು ಹುಟ್ಟುಹಬ್ಬವನ್ನು ಆಚರಿಸಿದರು. ನಂತರ ಶಿಡ್ಲಘಟ್ಟ ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲು ಹಾಗೂ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಈ ಮೂಲಕ ಅಭಿಮಾನಿಗಳು ಆಂಜನಪ್ಪನವರ ಹುಟ್ಟುಹಬ್ಬವನ್ನು ಆಚರಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಗೌಡನಹಳ್ಳಿ ಮಂಜುನಾಥ್ ಅವರು, ಪುಟ್ಟು ಆಂಜಿನಪ್ಪ ಅವರು ಹಲವು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಭಗವಂತನು ಅವರಿಗೆ ಆಯುರಾರೋಗ್ಯ, ಆಯುಷ್ಯ ನೀಡಿ ಇನ್ನಷ್ಟು ಅಧಿಕಾರದ ಸ್ಥಾನದಲ್ಲಿ ಸೇವೆ ಸಲ್ಲಿಸುವಂತಾಗಲಿ. ಆಶಾಕಿರಣ ಶಾಲೆಯ ಅಂಧ ಮಕ್ಕಳು ತಂದೆ ತಾಯಿಯನ್ನ ಬಿಟ್ಟು ಇಲ್ಲಿ ವಾಸಿಸುತ್ತಿದ್ದಾರೆ. ಪ್ರತಿಯೊಬ್ಬರು ತಮ್ಮ ಮಕ್ಕಳ ಹುಟ್ಟುಹಬ್ಬವನ್ನ ಇವರ ನಡುವೆ ಆಚರಿಸಿ ಊಟ ಹಾಗೂ ಹಣ್ಣು ಹಂಪಲು ನೀಡಿ ಅವರಿಗೆ ಸಂತಸವನ್ನ ನೀಡಬೇಕು. ಈ ರೀತಿಯ ಸಮಾಜ ಸೇವಾ ಕಾರ್ಯಕ್ರಮಗಳನ್ನ ನಿರಂತರವಾಗಿ ಮಾಡಲಿ ಅಂತ ಕರೆ ನೀಡಿದರು. ನಂತರ ಮಾತನಾಡಿದ ಕಾಂಗ್ರೆಸ್ ಯುವ ಮುಖಂಡ ಆನಂದ್ ರವರು, ಪುಟ್ಟು ಆಂಜಿನಪ್ಪನವರು ಸುಮಾರು 15 ವರ್ಷಗಳಿಂದ ಶಿಡ್ಲಘಟ್ಟ ತಾಲೂಕಿನಲ್ಲಿ ಆರೋಗ್ಯ ಶಿಬಿರಗಳು ಹಾಗೂ ಸಾಮೂಹಿಕ ವಿವಾಹಗಳು ಸೇರಿದಂತೆ ದೇವಾಲಯಗಳಿಗೆ ಅವರ ಕೈಲಾದಷ್ಟು ಸಹಾಯ ಹಾಗೂ ಕೊರೋನಾ ಸಂದರ್ಭದಲ್ಲಿ ಶಿಡ್ಲಘಟ್ಟ ತಾಲೂಕಿನ ಜನತೆಗೆ ಮಾಸ್ಕ್ ಹಾಗೂ ಸ್ಯಾನಿಟೈಸಿಂಗ್ ಹಾಗೂ ತರಕಾರಿಗಳು, ಇನ್ನು ಅನೇಕ ಸಮಾಜ ಸೇವೆಗಳನ್ನು ಮಾಡ್ತಾ ಬಂದಿದ್ದಾರೆ. ಇದನ್ನು ಮನಗಂಡು ಶಿಡ್ಲಘಟ್ಟ ತಾಲೂಕಿನ ಜನತೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಅವರ ಕೈ ಬಲಪಡಿಸಿ ಅವರನ್ನ ಶಾಸಕರನ್ನಾಗಿ ಮಾಡಬೇಕು ಅಂದರು. ಈ ಸಂದರ್ಭದಲ್ಲಿ ತಲಕಾಯಲಬೆಟ್ಟ ಅಶ್ವಥ್ ರೆಡ್ಡಿ, ರಾಜ್ಕುಮಾರ್, ವೈ ಹುಣಸೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುರಳಿ, ಸಾದಿಕ್, ಹಿತ್ತಲಹಳ್ಳಿ ಸುರೇಶ್, ಅಫ್ಸರ್ ಪಾಷಾ, ಯೂತ್ ಕಾಂಗ್ರೆಸ್ ಅಧ್ಯಕ್ಷ ದರ್ಶನ್, ರವಿಚಂದ್ರ, ನಗರಸಭಾ ನಾಮನಿರ್ದೇಶನ ಸದಸ್ಯ ಕೃಷ್ಣಯ್ಯ, ಬೂದಾಳ ವರದರಾಜು, ದೇವರಾಜ್, ಮಳಮಾಚನಹಳ್ಳಿ ರಮೇಶ್, ಮುನಿರಾಜು, ಬಳವನಹಳ್ಳಿ ಮೂರ್ತಿ, ರಾಮಾಂಜಿ, ದಾಮೋದರ್ ಹಾಗೂ ಇನ್ನೂ ಅನೇಕ ಕಾರ್ಯಕರ್ತರು, ಪುಟ್ಟು ಆಂಜನಪ್ಪ ಅವರ ಅಭಿಮಾನಿಗಳು ಪಾಲ್ಗೊಂಡಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ರಾಜು ಅಂತಾರೆ ನನ್ನ. ಹಾಗೆ ಇರಿ.
ಪುಟ್ಟಣ್ಣಕ್ಕೆ ಜೈ.
ಕೊಡ್ತಾವ್ರ, ಕೊಟ್ಟವ್ರೆ.
ಇರೋ ನಿಮಿಷ, ಇವರೇ ಒಂಥರ. ಬೇಡ ಬೇಡ ಬೇಡ, ಹೇಳಿ.
ನನ್ನ ಹೆಸರು ಲಕ್ಕಿ. ನಾವಿಲ್ಲೇ ಓದ್ತಾ ಇರೋದು ಒಂದು ವರ್ಷದಿಂದ. ನಮಗೆ ಬಟ್ಟೆ ಕೊಟ್ಟಿರೋದು ಚೆನ್ನಾಗಿದೆ ಸರ್.
ಯಾವ ಥರ ಖುಷಿ ಆಗ್ತಿದೆ ಹಬ್ಬಕ್ಕೆ? ಹಬ್ಬಕ್ಕೆ ಕೊಟ್ಟಿದ್ರಲ್ಲ, ಯಾವ ಥರ ಖುಷಿ ಆಗ್ತಿದೆ ಅಂತ?
ಹಬ್ಬಕ್ಕೆ ಹಾಕೊಂಡ್ಬೇಕಾದ್ರೆ ಖುಷಿ ಆಗ್ತಿದೆ ಸರ್.
ಊಟದೆ ಹೊಡಿತಾ ಇದೆ.
Sir, sir.
ತಾಲೂಕಿನ ಎಷ್ಟೋ ಜನಕ್ಕೆ ದಾರಿದೀಪ ಆಗಿ ಬೆಳಕಾಗಿ ಕಾಣುತ್ತಿರುವ ನಮ್ಮ ಪುಟ್ಟು ಆಂಜನಪ್ಪನವರು ಇದೇ ಶಿಲಘಟ್ಟದಲ್ಲಿ ಹುಟ್ಟಿ, ಇದೇ ಶಿಲಘಟ್ಟದಲ್ಲಿ ಓದಿ, ಈ ಶಿಡ್ಲಘಟ್ಟ ಜನಗಳಿಗೆ ಕಷ್ಟಗಳು ಅವ್ರಿಗೆ ಅರ್ಥ ಆಗಿದೆ. ಇದನ್ನೆಲ್ಲ ಅರ್ಥಕೊಂಡು ಅವ್ರ ಸಮಾಜದಲ್ಲಿ ಏನೋ ಒಂದು ಮುಂದೆ ಹೋಗಿ ತನ್ನ ಸಂಪಾದನೆಯಲ್ಲಿ ಕ್ಷೇತ್ರ ಜನನ ನನ್ನ ಮನೆ ಜನ ಅಂತ ತಿಳ್ಕೊಂಡು ಇವತ್ತು ಅವ್ರು ಒಂದೊಂದು ಕಲಾಕಲ್ಲ ಅವರು ಕೊರೋನಾ ಟೈಮಲ್ಲಿ ಮಾಡಿದಂಥ ಕಾರ್ಯಗಳು ನೀವೆಲ್ಲ ಕಣ್ಣಾಡಿ ನೋಡಿದ್ದೀರಾ. ಜೊತೆಗೆ ಆರೋಗ್ಯ ಕ್ಷೇತ್ರದಲ್ಲಿರ್ಬೋದು ಹಾಗೂ ನಮ್ಮ ಎಜುಕೇಷನ್ ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ಅವ್ರ ಪಂಚಾಯತಿಗಳಲ್ಲಿ ಹೋಗಿ ಜನಕ್ಕೆ ಸ್ಪಂದಿಸೋ ಕಾರ್ಯಕ್ರಮಗಳಿರ್ಬೋದು. ಅಂತ ಮಹಾನ್ ವ್ಯಕ್ತಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಅವರು ಆಕ್ಚುಲಿ ಹೇಳ್ಬೇಕಂದ್ರೆ ಸಂವಿಧಾನ ಪ್ರಕಾರ ಮಾತ್ರ ಅವ್ರು ಸೋತಿರೋದು. ಆದರೆ ಶಿಡ್ಲಘಟ್ಟ ಕ್ಷೇತ್ರ ಜನರಲ್ಲಿ ಅವ್ರು ಗೆದ್ದಿದ್ದಾರೆ. ಯಾಕಂದ್ರೆ ಯಾವುದೇ ಒಂದು ನ್ಯಾಷನಲ್ ಸಿಂಬಲ್ ಇಲ್ಲದೆ ಅಷ್ಟು ಮತ ತಗೊಳ್ಬೇಕಂದ್ರೆ ನಿಜವಾಗ್ಲೂ ವಿನ್ನಿಂಗ್ ಕ್ಯಾಂಡಿಡೇಟ್ ಯಾರಪ್ಪ ಅಂದ್ರೆ ಅವರೇ. ಇವತ್ತು ಇತಿಹಾಸ ತಿರುಗಿಸಿ ನೋಡಿ ಪುಟಗಳಲ್ಲಿ ಒಬ್ಬ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಇಷ್ಟು ಮತಗಳು ಯಾರು ತಗೊಂಡಿದ್ದಾರೆ ಅಂದ್ರೆ ಅವರ ಸ್ವಂತ ಬಲದಿಂದ ತಗೊಂಡಿರೋಂಥ ವ್ಯಕ್ತಿ ಯಾರಾದ್ರೂ ಇದ್ದಾರೆ ನಮ್ಮ ಶಿಡ್ಲಘಟ್ಟದಲ್ಲಿ ಒಬ್ಬರೇ. ಇಂತಹ ಅವ್ರ ಜೊತೆ ನಾವು ಕೈ ಜೋಡಿಸಿ ಈ ಕ್ಷೇತ್ರದ ಅಭಿವೃದ್ಧಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಅವ್ರ ಜೊತೆ ನಾವು ಕೈ ಜೋಡಿಸಿ ಅವ್ರು ಮಾಡಬೇಕು. ಮುಂದಿನ ದಿನಗಳಲ್ಲಿ ಅವ್ರಿಗೆ ಆರೋಗ್ಯ ಆಯುಷ್ಯ ಕೊಟ್ಟು, ಯಾಕಂದ್ರೆ ಇವರು ಹುಟ್ಟುಹಬ್ಬ ಇರೋದ್ರಿಂದ ಅವ್ರಿಗೆ ದೇವರು ಇನ್ನೂ ಹೆಚ್ಚಿನ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರ ಕುಟುಂಬನ ಸುಖವಾಗಿರಲಿ ಅಂತ ಕ್ಷೇತ್ರ ಜನರ ಎಲ್ಲರ ಪರವಾಗಿ ನಾವು ಕೇಳ್ಕೊಂತಾ ಇದ್ದೀವಿ. ಅಂತ ಮಹಾನ್ ವ್ಯಕ್ತಿ ನಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ, ನಮ್ಮ ಹೆಮ್ಮೆ ವಿಷಯ. ಯಾಕಂದ್ರೆ ಅವ್ರು ಮಾಡ್ತಾ ಇರೋ ಕೆಲಸಗಳಿರ್ಬೋದು, ಕಾರ್ಯಗಳಿರ್ಬೋದು, ನಮಗಿಂತ ಹೆಚ್ಚಿಗೆ ನಿಮಗೆ ಗೊತ್ತಿದೆ. ಅವ್ರು ಸುಮಾರು ಸತತ 15 ವರ್ಷದಿಂದ ಕೊರೋನಾ ಅಂತ ಮಹಾಕಾರಿ ಬಂದಾಗ ಅವರು ಯಾವ ತರ ಜನಕ್ಕೆ ಸ್ಪಂದಿಸಿದ್ರು ಒಂದು, ಮತ್ತೆ ಈ ಬಡತನದಲ್ಲಿರುವಂತಹ ಮದುವೆಗಳ ಕಾರ್ಯಕ್ರಮ ಎಷ್ಟೋ ನಿಂತೋಗ್ತವೆ. ಯಾಕಂದ್ರೆ ದುಡ್ಡಿಲ್ಲ ಅಂದ್ರೆ ಮದುವೆ ತುಂಬಾ ಅವಶ್ಯಕತೆ ಇದೆ. ಅದನ್ನು ಮನದಟ್ಕೊಂಡವರು ಏನು ಇವತ್ತಿನ ಮಕ್ಕಳೇ ನಾಳಿನ ಪ್ರಜೆಗಳನ್ನು ಹರ್ಕೊಂಡು ಇವತ್ತು ಪ್ರತಿಭಾವಂತ ಮಕ್ಕಳನ್ನ ಗುರುತಿಸಿ ಅವ್ರು ಬೆನ್ತಟ್ಟಿ ಅವ್ರ ಎಜುಕೇಶನ್ಗೆ ಇರ್ಬೋದು, ಅವ್ರ ಹಾಸ್ಟೆಲ್ ಕೊಡ್ಸೋದು ಇರ್ಬೋದು, ಎಲ್ಲದಕ್ಕೂ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಈ ಕ್ಷೇತ್ರ ಮುಂದೊಂದು ದಿನ ಬೆಳಿಬೇಕಂದ್ರೆ ಈ ಹೋಗುತ್ತಿರೋ ಮಕ್ಕಳೇ ಮುಂದಿನ ಭವಿಷ್ಯ ಅಂತ. ಯಾಕಂದ್ರೆ ಒಬ್ಬ ನಾಯಕನಾಗ್ಬೇಕಾದ್ರೂ ಒಬ್ಬ ರಾಜ್ಯದ ರಾಮರಾಜ್ಯ ಕಟ್ಟಬೇಕಾದ ಗುಣಗಳು ಏನಿರಬೇಕು ಅಷ್ಟೂ ಗುಣಗಳು ಅವರಲ್ಲಿ ಇದೆ. ಯಾಕಂದ್ರೆ ನಾವು ಒಂದೊಂದಾಗಿ ಹೇಳಿದ್ರೆ ಸುಮಾರಿದೆ. ಅವ್ರಿಗೆ ರಾಮರಾಜ್ಯ ಕಟ್ಟುವಂತ ಕನಸು ಏನಿದೆ ಇವತ್ತು ಈ ಕ್ಷೇತ್ರನ ಖಂಡಿತ ಮುಂದೊಂದು ದಿನ ಕಟ್ತಾರೆ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಎಲ್ಲ ಜನರ ಆಶೀರ್ವಾದ ಇದೆ. ಮುಖ್ಯವಾಗಿ ಈ ಕ್ಷೇತ್ರದಲ್ಲಿ 2 ವರ್ಷ ಮಗುವಿಂದ 80 ವರ್ಷ ಮುದುಕರವರೆಗೂ ಅವ್ರಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಯಾವುದೋ ಒಂದು ಪಕ್ಷನೋ ಒಂದು ಪಾರ್ಟಿನೋ ಇನ್ನೊಂದು ದುಡ್ಡಿಂದ ಮಾಡ್ತಾ ಇಲ್ಲ. ಜನರ ಮಾಡಿರೋ ಸರ್ವೀಸು ಅವ್ರ ಸೇವೆಯಿಂದ ಹೆಸರು ಮಾಡಿದ್ದಾರೆ. ಅವ್ರಿಗೆ ಇನ್ನೂ 100 ವರ್ಷ ಇನ್ನೂ ಇದೇ ಥರ ಕೆಲಸ ಮಾಡೋ ಅವಕಾಶ ಆಗಲಿ ಅಂತ ಕೇಳ್ಕೊಡುತ್ತಾ ಅವ್ರಿಗೆ ಮತ್ತೆ
ಜನಪ್ರಿಯ ನಾಯಕರಾದಂಥ ನಮ್ಮ ನಾಯಕರು ಪುಟ್ಟು ಆಂಜನಪ್ಪನವರು ಬರ್ತ್ಡೇ ಸಂದರ್ಭವಾಗಿ ಸಮಾಜ ಸೇವೆ ಮತ್ತು ಇನ್ನ ಅನೇಕ ಕಾರ್ಯಕ್ರಮಗಳು ಮಾಡಿದ್ದಾರೆ ಅವರು. ಇವಾಗ ಈ ಬರ್ತ್ಡೇ ಸಮಯದಲ್ಲಿ ಹಾಸ್ಪಿಟ್ಲಿಗೆ ಹಣ್ಣು ಮತ್ತೆ ಪೇಷಂಟ್ಗಳಿಗೆ ಊಟ ಮತ್ತೆ ಆ ಆಶಾಕಿರಣ ಮಕ್ಕಳಿಗೆ ಅವ್ರಿಗೆ ಬಟ್ಟೆ ಮತ್ತೆ ಊಟ, ಇನ್ನ ಮತ್ತೆ ಇನ್ನ ಹೆಲ್ತ್ ಕ್ಯಾಂಪ್ಗಳು ಅವು ಇವು ಏನಾನೋ ಬರ್ತಾ ಇರ್ತಾವೆ. ಇನ್ನ ಅವ್ರು ದಂಡಿಯಾಗಿ ಮಾಡ್ತಾ ಇರ್ತಾರೆ. ಅವ್ರ ಪರವಾಗಿ ಇವತ್ತು ಅವ್ರಿಗೆ ಫಸ್ಟ್ ವಿಶಸ್ ಹೇಳ್ತೀವಿ ಅವ್ರಿಗೆ, ಹ್ಯಾಪಿ ಬರ್ತ್ಡೇ ಪುಟ್ಟಣ್ಣ ಅವ್ರಿಗೆ.
ಚಪ್ಪಾಳೆ.
ಸಮಾಜ ಸೇವಕರಾದ ಪುಟ್ಟು ಆಂಜನಪ್ಪನವರ ಹುಟ್ಟಿದಬ್ಬನ ಮತ್ತು ವಿಶೇಷವಾಗಿ ಅಂಧ ಮಕ್ಕಳ ಒಂದು ಶಾಲೆಯಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದೀವಿ. ಒಂದು ಪ್ರಯುಕ್ತ ಮಕ್ಕಳಿಗೆ ಇವತ್ತು ಬಟ್ಟೆ, ಊಟ, ಇದನ್ನ ಕೇಕ್ನ ವಿತರಣೆ ಸಹ ಎಲ್ಲ ನಮ್ಮ ಅಭಿಮಾನಿಗಳು ಇವತ್ತು ಹುಟ್ಟುಹಬ್ಬನ ಆಚರಣೆ ಮಾಡೋದಕ್ಕೆ ಎಲ್ಲ ಬಂದಿದ್ದಾರೆ. ಇವತ್ತು ಆರೋಗ್ಯ ಸೇವೆಗೆ ಅವರು ಹಿಂದಿನಿಂದಲೂ ಸಹ ತುಂಬಾ ಸಹಕಾರಿ ಕೊಟ್ಟು ಸಾಕಷ್ಟು ಕ್ಯಾಂಪ್ಗಳನ್ನ, ಸಾಕಷ್ಟು ಒಂದು ಉತ್ತೇಜನ ಕೊಟ್ಟಿದ್ದಾರೆ. ಇವತ್ತು ಆರೋಗ್ಯ ಇದೊಂದು ಗೌರ್ಮೆಂಟ್ ಸರ್ಕಾರಿ ಹಾಸ್ಪಿಟಲ್ ಅಲ್ಲಿ ಊಟ, ಅವರಿಗೆ ಹಣ್ಣು ಇದು ವಿತರಣೆ ಸಹ ಎಲ್ಲ ಅಭಿಮಾನಿಗಳು ಮಾಡಲಾಗಿತ್ತು. ಇವತ್ತು ಅಂಧ ಮಕ್ಕಳ ಒಂದು ಶಾಲೆಯಲ್ಲಿ ಬಟ್ಟೆ ಕೊಡುವಂತ, ಊಟ ಕೊಡುವಂಥದ್ದು ವ್ಯವಸ್ಥೆ ಆಗಿದೆ. ಅವರಿಗೆ ಹುಟ್ಟುಹಬ್ಬದ ಪರವಾಗಿ ಅವರಿಗೆ ಆಶೀರ್ವಾದ, ಐಶ್ವರ್ಯ ಕೊಡ್ಲಿ, ಇನ್ನೂ ಹೆಚ್ಚಿನ ಒಂದು ಸಮಾಜ ಸೇವೆ ಮಾಡೋದಕ್ಕೆ ನಮ್ಮ ತಾಲೂಕಿಗೆ ಆಗ್ಲಿ ಅಂತೇಳಿ ನಮ್ಮ ಪುಟ್ಟಾಂಜನಪ್ಪನವರು ಎಲ್ಲ ಕಾಂಗ್ರೆಸ್ ಮುಖಂಡರ ಒಂದು ಹಿತೈಷಿಗಳ ಒಂದು ಸ್ನೇಹಿತರ ಒಂದು ಇದರಲ್ಲಿ ಅಂಧ ಮಕ್ಕಳ ಶಾಲೆಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ.
ಪುಟ್ಟು ಆಂಜನಪ್ಪ ಬರ್ತ್ಡೇ ಪ್ರಯುಕ್ತ ನಮ್ಮ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಮನೆ ಮಾತಾಗಿರುವ ಆಂಜನಪ್ಪರ ಹೆಸರು ಹೇಳ್ತಾ, ಇವತ್ತು ಆಶಾಕಿರಣದ ಕಾಂಗ್ರೆಸ್ ಮುಖಂಡ ಆಗಿರೋ ಪುಟ್ಟ ಆಂಜನಪ್ಪ ಅವರು ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ಆಶಾಕಿರಣ ಮಕ್ಕಳು ಇವತ್ತು ಅವರು ಪಾಪ ಇದ್ರ ಬಗ್ಗೆ ಒಂದು ಮಾತಾಡೋದು ನೋವಾಗುತ್ತೆ. ಅವರ ತಂದೆ ತಾಯಿ ಎಲ್ಲೋ ಇರ್ತಾರೆ. ಆದರೆ ಅವ್ರ ಜೊತೆ ನಾವು ಒಂದು ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ರೆ ನಿಜವಾಗ್ಲೂ ಸಮಾಜಕ್ಕೊಂದು ಅರ್ಥ ಹೋಗುತ್ತೆ. ಹಾಗೂ ಈ ಕ್ಷೇತ್ರದ ಜನ ಎಲ್ಲರೂ ಕೇಳ್ಕೊಂತೀನಿ, ದಯವಿಟ್ಟು ಕ್ಷೇತ್ರದಲ್ಲಿ ಇಲ್ಲ ಯಾವುದೇ ಮಕ್ಕಳ ಬರ್ತ್ಡೇ ಆಗಲಿ, ಮಕ್ಕಳು ಏನೋ ಒಂದು ಕಾರ್ಯಕ್ರಮ ಆದ್ರೆ ಇಂತಹ ಕಡೆ ಬಂದು ಮಾಡಿದ್ರೆ ನಿಮ್ಮ ಮಕ್ಕಳಿಗೂ ನಿಜವಾಗ್ಲೂ ಏನು ನಮ್ಮ ಅಪ್ಪ ಅಮ್ಮ ನಮ್ಗೆ ಏನು ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ, ಗೌರವ ಕೊಡ್ತಾ ಇದ್ದಾರೆ ಅನ್ನೋ ವ್ಯಾಲ್ಯೂ ತಿಳಿಯುತ್ತೆ. ಎಲ್ಲರೂ ಈ ಕ್ಷೇತ್ರದ ನಮ್ಮ ಮಕ್ಕಳ ಬರ್ತ್ಡೇ ಮನೆಯಲ್ಲಿ ಏನು ಸೆಲೆಬ್ರೇಷನ್ ಮಾಡ್ತೀನಿ, ಅದ್ರಲ್ಲಿ ಅರ್ಧದಷ್ಟಾದ್ರೂ ಇಲ್ಲಿ ಬಂದು ಇಲ್ಲಿರೋ ಮಕ್ಕಳಿಗೆ ಒಂದು ಕೇಕ್ ಕಟ್ ಮಾಡಿಸೋ ಮುಖಾಂತರ ಆಚರಣೆಯಿಂದ ತುಂಬಾ ಒಳ್ಳೇದಾಗುತ್ತೆ. ಹಾಗೂ ಪುಟ್ಟು ಆಂಜನಪ್ಪನವರು ಏನು ಸಮಾಜ ಶಿಡ್ಲಘಟ್ಟಕ್ಕೆ ಒಂದು ಒಳ್ಳೆಯ ಕೊಡುಗೆ ಕೊಡ್ತಾ ಇದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆ ಆರೋಗ್ಯ, ಐಶ್ವರ್ಯ ಜೊತೆಗೆ ಈ ಕ್ಷೇತ್ರ ಅಧಿಕಾರ ಸಮೇತ ಸಿಕ್ಕಿದ್ರೆ ಮಾತ್ರ ಈ ಕ್ಷೇತ್ರವನ್ನು ಅವರು ರಾಮರಾಜ್ಯಕ್ಕೆ ಮಾಡಲು ಹೊರಟಿದ್ದಾರೆ. ಅದಕ್ಕೆ ನಾವು ಕೈ ಜೋಡಿಸಂಗಾಗುತ್ತೆ ಅಂತ ಕೇಳುತ್ತಾ, ಮತ್ತೊಮ್ಮೆ ಅವರಿಗೆ ದೇವರ ಆರೋಗ್ಯ ಐಶ್ವರ್ಯ ಕೊಡ್ಲಿ ಅಂತ ಕೇಳ್ಕೊಳ್ತೀವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಸನ್ಮಾನ್ಯ ಶ್ರೀ ಆಂಜನಪ್ಪ ಪುಟ್ಟಣ್ಣವ್ರದ್ದು 48ರ ಹುಟ್ಟುಹಬ್ಬವನ್ನ ಅದ್ದೂರಿಯಿಂದ ಶಿಡ್ಲಘಟ್ಟ ತಾಲೂಕಿನಲ್ಲಿ ಆಚರಣೆ ಮಾಡಲಾಗಿದೆ. ಇವತ್ತಿನ ದಿನ ಶಿಡ್ಲಘಟ್ಟ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯ ಎಲ್ಲ ಆಸ್ಪತ್ರೆಯಲ್ಲಿರುವಂತಹ ರೋಗಿಗಳಿಗೆ ಹಣ್ಣು ಹಂಪಲು ಮತ್ತು ಊಟದ ವ್ಯವಸ್ಥೆ, ಒಂದು 700ರಿಂದ 1000 ಜನಕ್ಕೆ ಊಟದ ವ್ಯವಸ್ಥೆಯನ್ನು ಮಾಡಿದ್ವಿ. ತುಂಬಾ ಚೆನ್ನಾಗಿ ಇವತ್ತು ಎಲ್ಲ ನಮ್ಮ ಮುಖಂಡರು ಸೇರಿ, ಇವತ್ತು ಎಲ್ಲರೂ ಸೇರಿ ಅವತ್ತು ಇವತ್ತಿನ ದಿನ ಚೆನ್ನಾಗಿ ಅಲ್ಲಿ ಆಚರಣೆ ಮಾಡಿ ಅವರಿಗೆ ಹಣ್ಣು ಹಂಪಲು ಮಾಡಿ ಬಂದಿದ್ವಿ. ಮತ್ತು ಇನ್ನೊಂದು ಆಶಾ ಕಿರಣ ಅಂತ ಶಿಡ್ಲಘಟ್ಟ ನಗರದ ಇದೇ ಭಾಗದಲ್ಲಿ ಇದೆ. ಅವರಿಗೆ ಮಕ್ಕಳಿಗೆ, ಅಂಧ ಮಕ್ಕಳಿಗೆ ಒಂದು ವಸ್ತ್ರ ಬಟ್ಟೆಗಳನ್ನ ನೀಡುತ್ತಾ ಮತ್ತು ಅವರಿಗೆ ಹಣ್ಣು ಹಂಪಲು ನೀಡುತ್ತಾ ಅವರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಒಂದು ಮಾಡಿದ್ವಿ. ತುಂಬಾ ಈ ಕಳೆದ 15 ವರ್ಷದಿಂದ ನಾವು ಸತತವಾಗಿ ಈ ತಾಲೂಕಿನಲ್ಲಿ ಸೇವೆ ಮಾಡುತ್ತಾ ನಾನಾ ತರದ ಈ ಶಿಡ್ಲಘಟ್ಟದಲ್ಲಿ ಸಮಸ್ಯೆಗಳನ್ನ ಇದ್ದು, ಆರೋಗ್ಯ ಕ್ಯಾಂಪುಗಳು ಮತ್ತು ಶಿಡ್ಲಘಟ್ಟದಾದ್ಯಂತ ಎಲ್ಲಿ ನಮಗೆ ಹೆಚ್ಚಾಗಿ ದೇವಸ್ಥಾನಗಳು, ಇಡೀ ತಾಲೂಕಿನ ದೇವಸ್ಥಾನ, ಇಡೀ ತಾಲೂಕಿನ ಊರಿನಲ್ಲಿ ದೇವಸ್ಥಾನಗಳ ಅಭಿವೃದ್ಧಿಗಾಗಿ, ಜೀರ್ಣೋದ್ಧಾರಕ್ಕಾಗಿ ನಾವು ಸಹಾಯನ ಮಾಡಿದ್ವಿ. ಮತ್ತು 101 ಮದುವೆ ಕಾರ್ಯಕ್ರಮ, ಕೋವಿಡ್ ಸಮಯದಲ್ಲಿ ಮಾಸ್ಕ್ ಮತ್ತು ಹಣ್ಣು ಹಂಪಲು ಮತ್ತು ತರಕಾರಿಯನ್ನ ನೀಡಿದ್ವಿ. ತದನಂತರ ಕೋವಿಡ್ ಬಂದಾಗ ಹಳ್ಳಿ ಹಳ್ಳಿಗೂ ವ್ಯಾಕ್ಸಿನೇಷನ್ ಕೂಡ, ಸ್ಯಾನಿಟೈಸರ್ ಕೂಡ ಮಾಡಿದ್ವಿ. ಇನ್ನ ಬಹಳಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ವಿ. ಮುಂದೆ ನಾವು 2028ರ ಚುನಾವಣೆಯಲ್ಲಿ ನಿಂತು ಕಾಂಗ್ರೆಸ್ ಪಕ್ಷದ ಟಿಕೆಟ್ ಅನ್ನು ಕೇಳ್ತಾ ಇದೀವಿ. 100% ಆಗುತ್ತೆ ಅಂತ ಹೈಕಮಾಂಡ್ ಹೇಳ್ತಾ ಇದ್ದಾರೆ. ಹೈಕಮಾಂಡ್ ಏನ್ ತೀರ್ಮಾನ ತಗೊಳುತ್ತೋ ಅದ್ರ ಮೇಲೆ ಬದ್ಧವಾಗಿರ್ತೀವಿ.
ಓಕೆ.